ANMR ನ್ಯೂಸ್ಗೆ ಸ್ವಾಗತ. ರೇಷ್ಮೆ ಕೃಷಿ ವಿದ್ಯಾರ್ಥಿಗಳಿಂದ ಕೃಷಿ ಬಗ್ಗೆ ಗ್ರಾಮಸ್ಥರಿಗೆ ಅರಿವು. ಚಿಂತಾಮಣಿ ತಾಲೂಕಿನ ಕುರುಬೂರು ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಕೋಲಾರ ಜಿಲ್ಲೆ ಸೀತಿ ಹೋಬಳಿಯ ಚಂಜಿಮಲೆ ಗ್ರಾಮದಲ್ಲಿ ಗ್ರಾಮೀಣ ಕೃಷಿ ಅನುಭವ ಕಾರ್ಯಕ್ರಮದಲ್ಲಿ ತೊಡಗಿದ್ದು, ಅದರ ಒಂದು ಭಾಗವಾದ ಕೃಷಿ ಮಾಹಿತಿ ಕೇಂದ್ರವನ್ನು ಬುಧವಾರವಾದ ಇಂದು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವ್ಯವಸ್ಥೆಗೊಳಿಸಿ ಉದ್ಘಾಟನೆಯನ್ನು ಸಹ ನೆರವೇರಿಸಲಾಯಿತು. ಕೃಷಿ ಮಾಹಿತಿ ಕೇಂದ್ರದಲ್ಲಿ ವಿದ್ಯಾರ್ಥಿಗಳು ಗ್ರಾಮದ ಸಂಪೂರ್ಣ ಮಾಹಿತಿ, ಮಣ್ಣು ಪರೀಕ್ಷೆಗೆ ಅನುಗುಣವಾಗಿ ಬೆಳೆಯುವ ಬೆಳೆಗಳ ಪ್ರಾತ್ಯಕ್ಷಿಕೆ, ಬೀಜ ವಿಜ್ಞಾನ, ಸಮಗ್ರ ಕೃಷಿ ಪದ್ಧತಿ, ಮಣ್ಣು ಮತ್ತು ನೀರನ್ನು ಸಂರಕ್ಷಿಸುವ ಮಾದರಿಗಳು, ವಿವಿಧ ರೀತಿಯ ಕಾಂಪೋಸ್ಟ್ಗಳು, ಸಮಗ್ರ ಪೋಷಕಾಂಶಗಳು, ರೇಷ್ಮೆ ಕೃಷಿ ರೋಗ ಹಾಗೂ ಪೀಡೆ ನಿರ್ವಹಣೆ, ಸಿರಿಧಾನ್ಯಗಳು ಹಾಗೂ ಅದರ ಮಹತ್ವ, ಜೇನು ಕೃಷಿ, ಜೈವಿಕ ಹಾಗೂ ನವೀಕರಿಸಲ್ಪಡುವ ಇಂಧನ, ಆಹಾರ ವಿಜ್ಞಾನ, ಹೈನುಗಾರಿಕೆ, ಮಾರುಕಟ್ಟೆಯ ನೈಪುಣ್ಯತೆ, ಅಣಬೆ ಬೇಸಾಯ, ಕೃಷಿಯಲ್ಲಿ ನೂತನ ತಂತ್ರಜ್ಞಾನಗಳು, ಹೀಗೆ ಅನೇಕ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಕೃಷಿ ಮಾಹಿತಿ ಕೇಂದ್ರಕ್ಕೆ ಭೇಟಿ ನೀಡಿದವರಿಗೆ ವಿದ್ಯಾರ್ಥಿಗಳು ಸಂಪೂರ್ಣ ಮಾಹಿತಿ ನೀಡಿದರು. ಇದರ ಜೊತೆಗೆ ವನಮಹೋತ್ಸವ ಅಂಗವಾಗಿ ಶಾಲೆಯ ಆವರಣದಲ್ಲಿ ಸಸ್ಯಗಳನ್ನು ಸಹ ನೆಡಲಾಯಿತು. ಸದರಿ ಕಾರ್ಯಕ್ರಮಗಳಲ್ಲಿ ರೇಷ್ಮೆ ಕೃಷಿ ಮಹಾ ವಿಶ್ವವಿದ್ಯಾಲಯದ ಡೀನ್ ಡಾಕ್ಟರ್ ಪಿ ವೆಂಕಟರಮಣ, ಸಂಘಟಕರಾದ ಡಾಕ್ಟರ್ ಶ್ರೀನಿವಾಸ್ ರೆಡ್ಡಿ, ಸಹಾಯಕ ಸಂಘಟಕರಾದ ಟಿ.ಜಿ. ಅಮೃತ, ಉಸ್ತುವಾರಿ ಶಿಕ್ಷಕರಾದ ಶಿವಪ್ಪ, ಡಾಕ್ಟರ್ ಸುರೇಶ್, ವಯಸ್ಕರ ಸಾಕ್ಷರತಾ ಮುಖ್ಯಸ್ಥರಾದ ಡಾಕ್ಟರ್ ನೇತ್ರಾಯಣಿ, ಸಹಾಯಕ ಪ್ರಾಧ್ಯಾಪಕರಾದ ಮಂಜುನಾಥ್ ಗೌಡ, ಮುಖ್ಯ ಶಿಕ್ಷಕಿ ಪದ್ಮ, ಗ್ರಾಮ ಪಂಚಾಯತಿ ಸದಸ್ಯರಾದ ದೇವರಾಜ್, ಪ್ರಗತಿಪರ ರೈತ ಚಂದ್ರಶೇಖರ್, ವಿದ್ಯಾರ್ಥಿಗಳಾದ ಮಲ್ಲಿಕಾರ್ಜುನ್, ಮಂಜುನಾಥರಾವ್, ಮೊಹಮ್ಮದ್ ನವಾಜ್, ಮುನಿವೆಂಕಟರಮಣ, ಮುತ್ತಪ್ಪ, ನಾಗರಾಜ್, ಚೈತ್ರ, ದೀಪಿಕಾ, ಧನುಶ್ರೀ, ನಯರ್, ದಿಶಾ, ಹಂಸವಾಣಿ, ಹರ್ಷಿತಾ, ಹಿತಶ್ರೀ ಸೇರಿದಂತೆ ಗ್ರಾಮದ ವಿವಿಧ ಶಾಲಾ ವಿದ್ಯಾರ್ಥಿಗಳು, ರೈತರು, ಮುಖಂಡರು ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.